Hi friends, welcome back to my YouTube channel. Friends, ನಾನು ಇವಾಗಿಂದ ಇವತ್ತು ಗುರುವಾರ ಸಂಜೆ ಇದು ಇವಾಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೋಲ್ಡ್ ಪಾಪುಗೂ ನನಗೂ ಸ್ವಲ್ಪ ಜಾಸ್ತಿನೇ ಆಗಿತ್ತು, ಹಂಗಾಗಿ ಏನೂ ಕೆಲಸ ಮಾಡ್ಕೊಂಡಿಲ್ಲ. ಇವಾಗ ಜೀವ ಬಂದಲ್ಲ, ಇವಾಗ ಎದ್ದಿದ್ದೀನಿ. ಬೆಳಗ್ಗೆನೂ ಸುತ್ತ ನಾನು ಎದ್ದಿರಲಿಲ್ಲ. ಅವರಪ್ಪನೇ ಅವನಿಗೆ ಹೋಟೆಲಿಂದ ಟಿಫನ್ ಪಲಾವ್ ಏನೋ ತಗೊಂಡೋಗಿ ಕೊಟ್ಟಿದ್ರು ಅನಿಸುತ್ತೆ ಲಂಚಿಗೆ ಮತ್ತು ಸ್ನ್ಯಾಕ್ಸಿಗೆ. ಅದಾದಮೇಲೆ ನಾನು ಏನು ಎದ್ದೆಲ್ಲ, ಖುಷಿನೂ ಸುತ್ತ ಮಲಗೇ ಇದ್ದೆ, ಹಂಗಾಗಿ ಸುಮ್ಮನೆ ಒಂದು ಹತ್ತು ಗಂಟೆ ತನಕ ಮಲ್ಕೊಂಡಿದ್ದೆ. ಅದಾದಮೇಲೆ ಮತ್ತೆ ಏನು ಮಾಡಲಿಲ್ಲ ಫ್ರೆಂಡ್ಸ್. ನೈಟ್ ಸಾಂಬಾರಿತ್ತು, ಮೂಲಂಗಿ ಸಾರು ಮತ್ತು ಅನ್ನ, ಅದನ್ನೇ ಊಟ ಮಾಡಿಬಿಟ್ಟು ಮಲ್ಕೊಂಡೆ. ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗಿತ್ತು, ಮುಖ ಎಲ್ಲ ಊದ್ಕೊಬಿಟ್ಟಿದೆ ನೋಡಿ ಫ್ರೆಂಡ್ಸ್.
ಕೌಂಟರ್ ಟಾಪ್ ಎಲ್ಲ ತುಂಬ ಗಲೀಜಾಗಿತ್ತು ಫ್ರೆಂಡ್ಸ್, ಹಂಗಾಗಿ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದಾಡಾದಮೇಲೆ ಸಾಯಂಕಾಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಹತ್ರ ಎಲ್ಲ ಫುಲ್ಲು ಗಲೀಜು ಗಲೀಜು ಮಾಡಿದರು, ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ನೀಟಾಗಿ. ಅನ್ಸುತ್ತೆ ಇಲ್ಲಿ ನಮ್ಮ ಮನೆಯವ್ರು ಬೆಳಗ್ಗೆ ಅವ್ನಿಗೆ ಪಾಪುಗೆ ಊಟಕ್ಕೆ ನಮ್ಮ ಮನೆಯವ್ರು ಹಾಕ್ಕೊಟ್ಟಿದ್ವಲ್ಲ ಫ್ರೆಂಡ್ಸ್, ಹಂಗಾಗಿ ಅನ್ನ ಸಾಂಬಾರು ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಚೆಲ್ಲಿತ್ತು, ಹಂಗಾಗಿ ನೀಟಾಗಿ ಕ್ಲೀನ್ ಮಾಡಿಕೊಂಡೆ ನಾನು. ಮತ್ತು ಸ್ವಲ್ಪ ಪಾತ್ರೆ ಸತ ಇತ್ತು ವಾಶ್ ಮಾಡೋಕ್ಕೆ, ಎಲ್ಲ ಸಿಂಕಿಗೆ ಹಾಕ್ಕೊಂಡು ಸಾಂಬಾರೆಲ್ಲ ಸ್ವಲ್ಪ ಬಿಸಿ ಮಾಡೋದೆಲ್ಲ ಇತ್ತು, ಅದೆಲ್ಲ ಸಿಂಕಿಗೆ ಹಾಕಿ ಸಾಂಬಾರನ್ನು ಬಿಸಿ ಮಾಡೋಕ್ಕಿಟ್ಟು ಪಾತ್ರೆ ಎಲ್ಲ ಸಿಂಕಿಗೆ ಹಾಕ್ಕೊಂಡು ಮತ್ತು ಸಾಂಬಾರು ಸ್ವಲ್ಪನೇ ಇತ್ತು, ಅದನ್ನು ಬಿಸಿ ಮಾಡಿ ಚಿಕ್ಕ ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಅದು ಸ್ವಲ್ಪ ನನಗೆ ನೈಟು ಅಡುಗೆ ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಾಗ್ತಿರ್ಲಿಲ್ಲ, ಸುಸ್ತು ಸುಸ್ತಾಗ್ತಿತ್ತು. ಮತ್ತು ಇರೋ ಸಾಂಬಾರನ್ನು ಚೆಲ್ಲಿ ಏನು ಮಾಡೋಣ ಅಂತಂದ್ಬಿಟ್ಟು ಯಾಕೆ ವೇಸ್ಟ್ ಮಾಡಬೇಕು ಅಂತಂದ್ಬಿಟ್ಟು ಚಿಕ್ಕ ಬೌಲಿಗೆ ಹಾಕಿಟ್ಕೊಂಡೆ. ಸರಿ, ಇದಕ್ಕೆ ರೈಸ್ ಮಾಡ್ಕೊಂಡ್ರೆ ಆಯಿತು, ಇಲ್ಲಾಂದರೆ ಮೊಸರು ಏನಾದರೂ ತೊಗೊಂಬಂದು ಊಟ ಮಾಡಿದ್ರಾಗುತ್ತೆ ನೈಟಿಗೆ ಅಂತ. ನೋಡಿ ಫ್ರೆಂಡ್ಸ್, ಇಷ್ಟು ಪಾತ್ರೆ ಬೇರೆ ಆಗಿತ್ತು, ಎಲ್ಲ ಅಲ್ಲಿ ಇಲ್ಲಿ ಹಾಲಲ್ಲಿ ಗೀಲಲ್ಲಿ ಎಲ್ಲ ಪಾತ್ರೆ ಲೋಟ ಎಲ್ಲ ಇತ್ತು, ಎಲ್ಲ ತೊಗೊಂಬಂದು ಇಲ್ಲಿ ಹಾಕಿಟ್ಟಿದ್ದೀನಿ. ಇನ್ನು ಚಿಕ್ಕ ಮಕ್ಕಳಿದ್ರೆ ಇನ್ನೂ ಕೆಲಸ ಜಾಸ್ತಿ. ಆಮೇಲೆ ರೈಸು ಸತ ಮಾಡಿಕೊಂಡೆ. ಆಮೇಲೆ ನೈಟು ಪಾಪುಗೆ ಜ್ವರ ಸ್ವಲ್ಪ ಜಾಸ್ತಿ ಆಯಿತು, ಹಂಗಾಗಿ ನಮ್ಮ ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದೆ, ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಜನತಾ ಕ್ಲಿನಿಕ್ಕಿಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬಿಟ್ಟು ಬಂದೆ ಫ್ರೆಂಡ್ಸ್. ತಲೆ ಮಾತ್ರ ಸುಡ್ತಾ ಇತ್ತು ಅವನಿಗೆ, ನಾ ಇನ್ನೆಲ್ಲ ನಾರ್ಮಲಾಗೇ ಇದ್ದ, ಕೋಲ್ಡ್ ಆಗಿತ್ತು, ತಲೆ ಮಾತ್ರ ಸುಡ್ತಾಯಿತ್ತು. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಶುಕ್ರವಾರ ಬೆಳಗ್ಗೆನೇ ಎದ್ಬಿಟ್ಟು ಬಟ್ಟೆ ಎಲ್ಲ ಗುರುವಾರ ತೊಳೆದಿಟ್ಟಿದ್ದೆ, ಒಣಗಾಕಿರಲಿಲ್ಲ. ಆಮೇಲೆ ಹೋಗಿ ಒಣಗಾಕ್ಬಿಟ್ಟು ಬಂದೀನಿ. ಈ ಕಡೆ ಒಣಗಾಕ್ಬಿಟ್ಟು ಬಂದು ಸಿಂಪಲಾಗಿ ಒಂದು ರಂಬ ರಂಗೋಲಿ ಹಾಕಿ ಅದಾದಮೇಲೆ ಟಿಫನ್ ಮಾಡೋಣ ಅಂತಂದು ವೈಟ್ ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೈಟು ರೈಸ್ ಮಿಕ್ ರೈಸು ಮಿಕ್ಕಿತ್ತು, ಹಾಗಾಗಿ ಇವಾಗ ಒಂದು ಏನೇನು ತೊಗೊಂಡಿದ್ದೀನಿ ಅಂದರೆ ಈರುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿ ಬೆಳ್ಳುಳ್ಳಿ ಇಷ್ಟು ತೊಗೊಬೇಕು, ಒಣಮೆಣ್ಸಿನ್ಕಾಯಿ ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್, ಎಲ್ಲ ಹೇಳೋಕ್ಕಾಗಲಿಲ್ಲ. ಈರುಳ್ಳಿ ತೊಗೊಳ್ಳಿ, ಕಡಲೆ ಬೀಜ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಳ್ಳಿ, ಇಷ್ಟನ್ನು ಒಗ್ಗರಣೆಗೆ ಹಾಕ್ಕೊಳ್ಳಿ. ಮತ್ತು ಕರಿಬೇವು ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ನೀಟಾಗಿ ಫ್ರೈ ಎಲ್ಲ ಆದಮೇಲೆ, ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಸತ ಆ್ಯಡ್ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆಗಲಿ ನೀಟಾಗಿ, ಕಡಲೆ ಬೀಜ ಈರುಳ್ಳಿ ಮತ್ತು ಕರಿಬೇವು ಎಲ್ಲ ಚೆನ್ನಾಗಿ ಫ್ರೈ ಆಗಲಿ ಅಂತ ಇಟ್ಕೊಂಡಿದ್ದೀನಿ. ಕೋಲ್ಡ್ ಅಂದರೆ ಕೋಲ್ಡ್ ಫ್ರೆಂಡ್ಸ್, ಯಾಕೆ ಇಷ್ಟು ಕೋಲ್ಡ್ ಆಯಿತು ಅಂದರೆ ಊರಿಗೆ ಹೋಗ್ಬಿಟ್ಟು ಬಂದಿದ್ವಿ, ಅಲ್ಲಿ ಸ್ವಲ್ಪ ತಣ್ಣೀರು ಬಿಸಿನೀರು ಮತ್ತು ತಣ್ಣೀರಲ್ಲಿ ತಲೆ ಸ್ನಾನ ಮಾಡಿಬಿಟ್ಟಿದ್ದೆ ನಾನು, ಪೂಜೆಗೆ ಹೋಗಬೇಕಾಗಿತ್ತು ಅಂತ. ಹಂಗಾಗಿ ಅದು ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿದೆ, ಮೂಗಲ್ಲೇ <laughs> ವಾಯ್ಸ್ ಬರ್ತಾಯಿದೆ, ವಾಯ್ಸ್ ಸತ ಕ್ಲಿಯರಾಗಿ ಬರ್ತಿಲ್ಲ. ಒಣಮೆಣ್ಸಿನ್ಕಾಯಿ ಸತ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡಿದ್ದೀನಿ ಇವಾಗಲೇ, ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ.
ನಿಮಗೆ ರುಚಿಗೆ ತಕ್ಕನಷ್ಟು ನಿಮಗೆ ಗೊತ್ತಾಗುತ್ತಲ್ಲ ಫ್ರೆಂಡ್ಸ್, ಅಷ್ಟು ಸಾಲ್ಟ್ ಆ್ಯಡ್ ಮಾಡಿಕೊಂಡ್ರೆ ಸಾಕು. ಇಷ್ಟೇ. ಈ ಚಿತ್ರಾನ್ನ ಮಾಡೋದು ಭಾಳ ಸಿಂಪಲ್ಲು. ಈ ಚಿತ್ರಾನ್ನ ಹೆಂಗಿರುತ್ತೆ ಅಂದರೆ ಅಂಗನವಾಡಿ ಈ ಚಿತ್ರಾನ್ನ ಇರುತ್ತಲ್ಲ ಫ್ರೆಂಡ್ಸ್, ಆ ಥರ ಇರುತ್ತೆ. ಅಂಗನವಾಡಿಗೆ ಹೋಗುವಾಗ ಕೊಡೋರು ಈ ಥರ ಚಿತ್ರಾನ್ನನ ಸೇಮ್ ಅದೇ ಥರನೇ ಇರುತ್ತೆ, ಸೇಮ್ ಟೇಸ್ಟು. ಮತ್ತು ಇದು ಬೆಳಗ್ಗೆ ಅನ್ನೋಕ್ಕಿಂತ ನೈಟ್ ಅನ್ನೋಕ್ಕೆ ಚೆನ್ನಾಗಾಗುತ್ತೆ. ನಾನು ನೈಟ್ ರೈಸ್ ಇತ್ತಲ್ಲ ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಇಷ್ಟೇ ಇದ್ದಿದ್ದು ರೈಸು, ಹಂಗಾಗಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಅದ್ರಲ್ಲಿ ಕಲ್ಸೋಕ್ಕೆ ಸರಿಯಾಗಿಲ್ಲ ಅಂತ ದೊಡ್ಡ ಬಾಣಲಿ ತಗೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ನಾನು. ಈಗ ನಿಂಬೆಹಣ್ಣಿನ ರಸ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ಹಾಕಬೇಕು, ಆದರೆ ನಾನು ಹುಣ್ಸೆಹಣ್ಣೇನು ಹಾಕೋಕೆ ಹೋಗಲಿಲ್ಲ, ಜಾಸ್ತಿ ಏನು ರೈಸ್ ಇಲ್ಲ ಅಂತ ಲೆಮನ್ನೇ ಹಾಕ್ಕೊತಾ ಇದ್ದೀನಿ. ಲೆಮನ್ದು ಬೀಜ ಎಲ್ಲ ಬೀಳುತ್ತೆ ಅಂದ್ಬಿಟ್ಟು ಕಾಫಿ ಜಾಲರಿ ಬರುತ್ತಲ್ಲ ಅದನ್ನು ಇಟ್ಬಿಟ್ಟು ಅದರಲ್ಲಿಂದ ಹಿಂಡುತ್ತಾ ಇದ್ದೀನಿ ರಸ ಅದು ಕಿಳೀಲಿ ಅಂತ. ರಸ ಎಲ್ಲ ಈ ಕಾಫಿ ಜಾಲರಿಯಲ್ಲಿ ಉಳ್ಕೊಳ್ಳುತ್ತೆ, ಕೆಳಗಡೆ ಹೋಗುತ್ತೆ, ಜಾಲರಿಯಲ್ಲಿ ಬೀಜ ಉಳ್ಕೊಳ್ಳುತ್ತಲ್ಲ ಫ್ರೆಂಡ್ಸ್. ಆಮೇಲೆ ಆರಾಮಾಗಿ ಎತ್ತಿ ಡಸ್ಟ್ಬಿನಿಗೆ ಹಾಕ್ಬೋದು ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೊತಿದ್ದೀನಿ ನಾನು. ಇಲ್ಲಾಂದರೆ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಅಷ್ಟು ಸರಿ ಅನಿಸಲ್ಲ. ಅದಾದಮೇಲೆ ರಸ ಮಾಡ್ಕೊಳ್ಳೋಣ ಅಂತ ಅರ್ಧ ಕೆ ಜಿ ಟೊಮೊಟೊ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಮತ್ತು ಈರುಳ್ಳಿ, ಸಾಸಿವೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಿಷ್ಟನ್ನು ತೊಳೆದು ಒಂದು ಕುಕ್ಕರಿಗೆ ನೀರು ಹಾಕ್ಬಿಟ್ಟು ಟೊಮೊಟೊ ಹೆಚ್ಚಿ ಇದ್ರೊಳಗಡೆ ಹಾಕ್ಕೊತೀನಿ. ಮೊಬ ಮೊಬೈಲ್ ಒಂದು ಕೈಲಿ ಹಿಡ್ಕೊಂಡು ಮಾಡ್ತಾಯಿದ್ನಲ್ಲ ಫ್ರೆಂಡ್ಸ್, ಹಾಗಾಗಿ ಒಂದು ಇದನ್ನು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪಿನ ಕಡ್ಡಿ ತೊಗೊಂಡಿದ್ದೀನಿ. ಅದನ್ನು ಜಜ್ಜಿಟ್ಕೋಬೇಕು ಫ್ರೆಂಡ್ಸ್ ರಸಮ್ಗೆ. ನೀಟಾಗೆಲ್ಲ ನೀಟಾಗಿ ನೀಟಾಗಿ ಕುಟ್ಟಿಟ್ಕೊಂಡ್ರೆ ರಸಮ್ ಚೆನ್ನಾಗಾಗುತ್ತೆ. ಇವಾಗ ಕುಟ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್ ಕುಟ್ಟೋ ಕಲ್ಲಿಂದ. ಕುಟ್ಟೋ ಕಲ್ಲಿತ್ತು ನನ್ನ ಹತ್ರ, ಅದ್ರಲ್ಲಿ ಕುಟ್ಟಿದ್ರೆ ಒಂಥರ ಕರ ಕರ ಅಂತ ಕಲ್ಲು ಬಿಡುತ್ತೆ ಅಂದು ಇದ್ರಲ್ಲಿ ಕುಟ್ಕೊತಿದ್ದೀನಿ ಕವರ್ ಮೇಲೆ ಹಾಕ್ಕೊಂಡು. ಒಂದು ಪಾತ್ರೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಕಾಯಿ ತನಕ ಇದ್ದು ಇವಾಗ ಏನೇನು ತೊಗೊಂಡಿದ್ದೀನಿ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಅಥವಾ ಏನೇನು ತೊಗೊಂಡು ಕರ್ಬೇವು ಸೊಪ್ಪು, ಸಾರಿ ಫ್ರೆಂಡ್ಸ್ ಕರ್ಬೇವು ಸೊಪ್ಪು ತೊಗೊಂಡಿದ್ದೀನಿ, ಸಾಸಿವೆ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಸತ ಆ್ಯಡ್ ಮಾಡ್ಕೊತೀನಿ ಇಷ್ಟಾದಮೇಲೆ. ಮತ್ತು ಜಜ್ಜಿಟ್ಟಿರೋಂಥ ಮಸಾಲಾನ ಇದ್ರೊಳಗಡೆ ಹಾಕ್ಕೊತೀನಿ. ಜಜ್ಜಿಟ್ಟಿರೋಂಥ ಮಿಶ್ರಣ ಸತ ಇದರಲ್ಲಿ ಆ್ಯಡ್ ಮಾಡ್ಕೊತಿದ್ದೀನಿ ಒಗ್ಗರಣೆ ಜೊತೆಗೆ. ಅದಾದಮೇಲೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೋಬೇಕು. ಫುಲ್ ಇದನ್ನು ಫ್ರೈ ಎಣ್ಣೆಲೇ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್, ರಸಮು ಟೇಸ್ಟ್ ಬರುತ್ತೆ. ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಒಣಮೆಣ್ಸಿನ್ಕಾಯಿ ಸತ ಬ್ಲ್ಯಾಕ್ ಆಗೋ ತನಕ ಹುರ್ಕೊಳ್ಳಿ. ರಸಮ್ಗೆ ಖಾರ ಕಮ್ಮಿ ಇತ್ತಂದರೆ ಅದನ್ನೇ ಕಿವುಚ್ಕೊಂಡು ಊಟ ಮಾಡ್ಬೋದು. ಅದಾದಮೇಲೆ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ನೀರು ಆ್ಯಡ್ ಮಾಡ್ತೀನಿ. ಟೊಮೊಟೊ ಬೇಯಿಸ್ತು ಇವಾಗ ಸ್ವಲ್ಪ ತಡ ಎಲ್ಲ ಹಿಡಿಬಾರ್ದು ಅಂತ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ. ಟೊಮೊಟೊ ಎರಡು ವಿಸಲ್ ಹೊಡ್ಸ್ಕೊಂಬಂದಿದ್ದೀನಿ ಫ್ರೆಂಡ್ಸ್. ಈ ಥರ ನೀಟಾಗಿ ಮಸಿಯಾಗುಂಡಿದ್ರೆ ಮಸ್ಬಿಟ್ಟು ಆ್ಯಡ್ ಮಾಡ್ಕೊಬೋದು. ನೀಟಾಗಿ ಒಂದು ಮೂರು ಸಲ ನೀರು ಹಾಕಿ ತಣ್ಣೀರು ಅದನ್ನು ಮೂರು ಸಲ ನೀಟಾಗಿ ಕಿವುಚಿ ಕಿವುಚಿ ಇಲ್ಲ ಮಸೆದ್ರಲ್ಲಿ ಮಸ್ತಿ ನೀಟಾಗಿ ರಸ ಎಲ್ಲ ತಕ್ಕೊಳ್ಳಿ. ಸಿಪ್ಪೆ ಎಲ್ಲ ಆ್ಯಡ್ ಮಾಡಬೇಡಿ, ಟೊಮೊಟೊದು ಚೆನ್ನಾಗಾಗಲ್ಲ. ಒಂದು ಸ್ವಲ್ಪ ಟೊಮೊಟೊನ ಅದರೊಳಗಡೆ ಹಾಕ್ಕೊಳ್ಳಿ. ನೀಟಾಗಿ ಈ ಥರ ನೀಟಾಗಿ ಕೈಯಲ್ಲೆಲ್ಲ ನೀಟಾಗಿ ಕಿವುಚಿಟ್ಕೋಬೇಕು. ನಾನು ಮಸೆಗುಂಡಲ್ಲಿ ಮಾಡಿಕೊಂಡೆ, ಅಷ್ಟು ಕರೆಕ್ಟ್ ಅನ್ನಿಸ್ಲಿಲ್ಲ, ಆಮೇಲೆ ಕೈಯಲ್ಲೇ ಕಿವುಚಿ ಹಾಕ್ತಾಯಿದ್ದೀನಿ. ಸಾಂಬಾರು ಮಾತ್ರ ರಸಮ್ ಸೂಪರಾಗಿತ್ತು. ನೀರು ಆ್ಯಡ್ ಮಾಡಿ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿಂದ ನಾನು ಖಾರದ ಪುಡಿ ಹಾಕೋಕೆ ಹೋಗಲಿಲ್ಲ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕುದಿ ಬರಲಿ ಫ್ರೆಂಡ್ಸ್, ಇದು ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬಂದಮೇಲೆ ಸಾಂಬಾರು ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ.
ಇವಾಗ ಕುದೀತಾ ಐತೆ ನೋಡಿ ಫ್ರೆಂಡ್ಸ್. ಈ ಥರ ಒಂದು ಸತಿ ತಿರುಗಿಸ್ಬಿಡಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಾದ್ಮೇಲೆ ಅಷ್ಟೊತ್ತಿಗೆ ಬಿಸಿ ಬಿಸಿ ಅನ್ನ ಮಾಡ್ಕೊಂಡಿದ್ದೆ. ಅನ್ನ ರಸಮ್ ರೆಡಿ ಆಯಿತು ಫ್ರೆಂಡ್ಸ್. ಜೀವಂಗೆ ಮಧ್ಯಾಹ್ನಕ್ಕೆ ಅನ್ನ ರಸಮ್ ಕೊಟ್ಟು ಕಳಿಸ್ದೆ, ಬೆಳಗ್ಗೆ ಚಿತ್ರಾನ್ನ ಕೊಟ್ಟು ಕಳಿಸಿದ್ದೀನಿ, ತಿಂದು ಹೋಗಿದ್ದಾನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.